ಇವತ್ತು ಸಾಕಷ್ಟು ಜನ ಸಾಕಷ್ಟು ಊಹಾಪೋಹಗಳನ್ನು ಮಾತಾಡಿದ್ರು. ಆದ್ರೆ ಶಿವಾನಂದ ಅವರು ಬಹಳ ಸವಿಸ್ತಾರವಾಗಿ ಯಾವ ಪ್ರಕಾರ ಆಗಿರ್ಬೋದು ಅಂತ ಕೆಲವೊಂದು ಹಿಂಟುಗಳು ಕೊಟ್ಟರು. ಆದ್ರೆ ನಾನು ಅವ್ರ ಮೇಲೆ ಇವ್ರ ಮೇಲೆ ಹೆಸರಿಟ್ಟುಕೊಂಡು ತಮಗೆಲ್ಲರಿಗೂ ಒಂದು ಅಭಿನಂದನೆ ಹೇಳಲಿಕ್ಕೆ ಬಂದಿದ್ದೆ ನಾನು. ಯಾಕಂದ್ರೆ ಯಾರೋ ಒಂದು ಮುಖಂಡರಿಂದ, ಯಾರೋ ಒಂದು ಇದರಿಂದ ಕೂಡ ಈ ಒಂದು 8 ಮತಕ್ಷೇತ್ರದಲ್ಲಿ ತಾವೆಲ್ಲರೂ ಸರ್ವಸಾಮಾನ್ಯ ಕಾರ್ಯಕರ್ತರು ಮತ್ತು ಊರಿನ ಎಲ್ಲ ಮುಖಂಡರು ಸೇರಿ ಸುಮಾರು 6 ಲಕ್ಷ ಮೇಲ್ಪಟ್ಟು ನಂಗೆ ಮತದಾನ ಮಾಡ್ರೆ, ಇದಕ್ಕೆ ನಾ ಅಭಿನಂದನೆ ಸಲ್ಲಿಸ ಧನ್ಯವಾದಗಳು. ಯಾಕಂದ್ರೆ ಇದು ಬರೇ ಕಾರ್ಯಕರ್ತರ ಹೋರಾಟ ಮಾತ್ರ ಇದ್ದಂಗೆ ಅನಿಸ್ತೈತೆ. ಯಾಕಂದ್ರೆ ಏನು ರಾಜ್ಯದಿಂದ ಬರಲಿಲ್ಲಲ್ಲ, ಜಿಲ್ಲೆಯಿಂದ ಕೂಡ ಯಾರು ಬರಲಿಲ್ಲ, ಇಲ್ಲಿಯವ್ರು ಕೂಡ ಯಾರು ಇಲ್ಲ. ಸಾಕಷ್ಟು ನಾವೇನು ಕಾಣ್ತಿದ್ವಿ, ಇಷ್ಟೇ ಜನ ಇರ್ತಿದ್ದೀವಿ, ಈಗೇನು ಕಾಣ್ತಿದ್ವಿ. ಆದ್ರೆ ಒಂದು ಮಾತ್ರ ಸತ್ಯ, ನೀವೆಲ್ಲ ಅದು ಗ್ಯಾರಂಟಿ ಕಾರ್ಡ್ದಿಂದ ಆಗಿರ್ಬೋದು ಅಥವಾ ಅವರು ದೊಡ್ಡವ್ರ ಲೀಡರ್ಗಳು ಒಂದು ವಿರೋಧ ಮಾಡೋದ್ರಿಂದ ಆಗಿರ್ಬೋದು, ಅದು ಎದರಿಂದನೂ ಆಗಿಲ್ಲ. ಯಾಕಂದ್ರೆ ನಾವು ಒಂದು ವಿಶ್ಲೇಷಣೆ ಮಾಡಿದ ಪ್ರಕಾರ ಅಥವಾ ನಾವು ಒಂದು ಮಾಹಿತಿ ತೆಗೆದ ಪ್ರಕಾರ ಇಡೀ ಒಂದು ಕರ್ನಾಟಕ ರಾಜ್ಯದಲ್ಲಿ ರಿಸಲ್ಟ್ ಬೇರೆ ಆಗಿದೆ, Chikkodiದಲ್ಲಿ ಬೇರೆ ಆಗಿದೆ. ಇನ್ನು ನಮ್ಮ ಕ್ಷೇತ್ರದಲ್ಲಿ ಅಥವಾ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರೋದ್ರಿಂದ ಕುರುಬರ ಸಮಾಜ ಕೂಡ ಒಂದು 90% ಆ ಕಡೆ, ನಮ್ಮ ಕಡೆ 10% ಬಂತು. ಯಾಕಂದ್ರೆ ನಮ್ಮಲ್ಲಿ ಇದ್ದವರು ಕೂಡ ಹೋಗಿಬಿಟ್ರು. ಅದು ನಮ್ಮ ತಪ್ಪಿರ್ಬೋದು, ಅವ್ರ ತಪ್ಪಿರ್ಬೋದು, ಈಶ್ವರಪ್ಪ ಅವರು ಒಬ್ಬರು ಇದ್ರು, ಅವರು ಇಲ್ಲ. ಇನ್ನು ಮುಂದೆ ಬಂದ ನಮ್ಮ ವಿರೋಧ ಕ್ಯಾಂಡಿಡೇಟ್ ST ಇರೋದ್ರಿಂದ ST ಕೂಡ 100% ಆ ಕಡೆ ಹೋಗ್ಬಿಟ್ರು. ಆಮೇಲೆ ನೀವು ಪ್ರತಿಯೊಂದು ಊರಾಗ ನೋಡ್ರ, ST ಮತ್ತು ST ಬೇರೆ ದೇವಪ್ಪ ಸಬ್ಬು ಕಲ್ವಳ್ಕರ್ ST ತಗೋಬಹುದು ಅಂತ ಒಂದು ಅಂದಾಜಿಸಲಾಗಿದೆ. ಸುಮಾರು 1 ಲಕ್ಷ ಮಟಾರೆ ಅವ್ರು ತಗೋಬೋದು. ಆದ್ರೆ SC ಜನ ಅಲ್ಲೂ ಹೋಗಲಿಲ್ಲ. SC ST ಒಂದ ಅಂದ್ರು ನಮ್ಮ ಒಂದು ಚಿಕ್ಕೋಡಿ ಲೋಕಸಭಾದಲ್ಲಿ ಜಾರಕಿಹೊಳಿ ಮಾತ್ರ ಈ ಪ್ರಕಾರ ಆಗಿದೆ. ಮುಂದೆ ಮತ್ತೆ ಚುನಾವಣೆ ಇದು ಈ ಪ್ರಕಾರ ಆಗುವುದಿಲ್ಲ. ಯಾಕಂದ್ರೆ ಬೇರೆ ಕ್ಯಾಂಡಿಡೇಟ್ ಇದ್ರ ಮ್ಯಾಗ ಚೇಂಜ್ ಆಗ್ತದ ಅಥವಾ ಆವಾಗಿನ ಪರಿಸ್ಥಿತಿ ಮೇಲೆ ಆಗ್ತದ. ಇನ್ನು ಮೇಲೆ 5ರಿಂದ 5.5 ಲಕ್ಷ ಲಿಂಗಾಯತ, ಜೈನ, ಮರಾಠ ಇವೇನ್ ಫಾರ್ವರ್ಡ್ ಕ್ಲಾಸ್ ಇದ್ದು, ಇವು ಒಂದು 5 ಲಕ್ಷ ಇದ್ದು, ಇದರಲ್ಲಿ ಸುಮಾರು ಕಾಂಗ್ರೆಸ್ 50%, BJP ಅರ್ಧ 50% ಇಷ್ಟಂತೂ ಇದ್ದ ಇತ್ತಿದ್ದಾರೆ.